ಮೂರ್ತಿಗಾಗಿ ಮುಗಿದ ಕೈಯು ಗುಡಿಗೆ ಸಲ್ಲುವಂತೆ, ಮೂರ್ತಿಗಾಗಿ ಮುಗಿದ ಕೈಯು ಗುಡಿಗೆ ಸಲ್ಲುವಂತೆ, ಎರಡೂ ಒಂದೇ ಎಂಬಂತೆ. ಅಂದರೆ ನಾವು ಗುಡಿಗೆ ಹೋದಾಗ ದೇವರಿಗೆ ಕೈ ಮುಗಿದ್ರೆ ಅದು ಇಡೀ ಗುಡಿಗೆ ಕೈ ಮುಗಿದಂಗ ಅನ್ನುವಂಥ ಮಾತು. ಅಂದರೆ ಒಂದು ವೇದಿಕೆಗೆ ಇಂಥ ಒಂದು ಸುಂದರವಾದ ಚಲುವಾದ ಒಂದು ವೇದಿಕೆ ಮತ್ತು ಇಷ್ಟೊಂದು ಜನಸಾಗರ, ಇಷ್ಟೊಂದು ಭವ್ಯವಾದ ಒಂದು ಸಮಾರಂಭ, ಇಷ್ಟೊಂದು ಅದ್ಧೂರಿಯಾದ ಸಮಾರಂಭ, ಒಂದು ತಾಲೂಕಾ ಸಾಹಿತ್ಯ ಸಮ್ಮೇಳನ ಇಷ್ಟೊಂದು ವೈಭವಯುತವಾಗಿ, ಇಷ್ಟೊಂದು ಶೃಂಗಾರಮಯವಾಗಿ, ಇಷ್ಟೊಂದು ಎಲ್ಲ ಒಂದು ಅರ್ಥಪೂರ್ಣವಾಗಿ, ಸತ್ವಪೂರ್ಣವಾಗಿ ಮಾಡಬಹುದು ಅನ್ನುವಂಥ ಒಂದು ಕಲ್ಪನೆ ಬಹುಶಃ ನಮಗೆ ಯಾರಿಗೂ ಇದ್ದಿರಲಿಲ್ಲ. ಅದಕ್ಕೆ ಇಂಥ ಒಂದು ಗೌರವವನ್ನು ಡಾಕ್ಟರ್ DA Bagalkot ಅವರಿಗೆ ಒದಗಿಸಿಕೊಟ್ಟಂಥ ಶ್ರೀಶೈಲ್ ಗಣಶಂಕರಿ ಅವರು ಮತ್ತು Veereshkumar Asangi ಅವರಿಗೆ ಮತ್ತು ಎಲ್ಲ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ಇವತ್ತಿನ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂಥ ಸನ್ಮಾನ್ಯ ಶ್ರೀ ಸಿದ್ದು ಸೌದಿಯವರೇ ಮತ್ತು ನಮ್ಮ ಜನಪ್ರಿಯ ನಟಿ, ಎಂದೆಂದೂ ಅಂದರೆ ಸದಾಕಾಲ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಜನಪ್ರಿಯ ನಟಿ ಮತ್ತು ಮಾಜಿ ಸಚಿವರಾದ ಶ್ರೀಮತಿ ಉಮಾಶ್ರೀ ಅವರೇ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರೇ, ನಾನು ಎಲ್ಲ ಗೌರವಿಸುವಂಥ ಅನೇಕ ಹಿರಿಯರು, ಜಯವಂತ ಕಾಡದೇವರು ಹಿಡಿದು ಎಲ್ಲರೂ ಕೂಡ ಬಹಳಷ್ಟು ಜನ ಇಲ್ಲಿ ಇದ್ದಾರೆ. ಆಮೇಲೆ ನಾನು ಬಹಳಷ್ಟು ಗೌರವಿಸುವಂಥ ಅನೇಕ ಹಿರಿಯರು ಎಲ್ಲ ಸಭೆಯಲ್ಲಿ ಇದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ನಾವು PR police Patil ಹಿಡಿದು, ಸಿದ್ದರಾಜ್ ಪೂಜಾರಿ ಹಿಡಿದು, ನಮ್ಮ ಅಶೋಕ್ ನರೋಣೆ ಹಿಡಿದು, ನಮ್ಮ ಇನ್ನೂ ಅನೇಕರು ಇಲ್ಲೆಲ್ಲ ಇದ್ದಾರೆ. ಅವರೆಲ್ಲರನ್ನ ನೆನೆಸಿಕೊಂಡು ನಾನು ನಮ್ಮ ವನಗಾವಿ ಇದ್ದಾರೆ, ಮಲ್ಲಿಕಾರ್ಜುನ ಹುಲಗಬಾಳಿ, ಹೀಗೆ ಅನೇಕರು. ನಾನು ಅಂದರೆ ಧಾರವಾಡ ಆಕಾಶವಾಣಿಯೊಂದಿಗೆ ಒಂದು ಸತತವಾದ ಒಂದು ಬಾಂಧವ್ಯವನ್ನು, ಅಂದರೆ ಆಕಾಶವಾಣಿ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಿಗೆ ಒಂದು ಕೀರ್ತಿಯನ್ನು ತಂದುಕೊಟ್ಟಂಥ, ಇಲ್ಲಿಯ ಅನುಭವಗಳಿಗೆ ಬಹಳಷ್ಟು ಒಂದು ವೇದಿಕೆಯನ್ನು ಒದಗಿಸಿದಂಥ ಅನೇಕರು ಇಲ್ಲಿ ಇದ್ದಾರೆ ಅಂತ ಎಲ್ಲ ಹಿರಿಯರಿಗೆ, ಆ ಎಲ್ಲ ಕಲಾವಿದರಿಗೆ, ಲೇಖಕರಿಗೆ ನಾನು ನಮಸ್ಕಾರಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಅಂದರೆ ಬಹಳಷ್ಟು ನಾನು ಅತ್ಯಂತ ಖುಷಿಯಿಂದ, ಸಂತೋಷದಿಂದ ಆ ಉದ್ಘಾಟನೆ ಮಾಡಿದ್ರು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇಂಥ ಒಂದು ಗೌರವವನ್ನು ಈ ಸಾಹಿತ್ಯ ಪರಿಷತ್ತು ರಬಕವಿ ಬನಹಟ್ಟಿ ಈ ಒಂದು ಆ ತಾಲೂಕಾ ಘಟಕ ಒಂದು ತಂದುಕೊಟ್ಟಿದೆ. ಹೀಗಾಗಿ ಇಲ್ಲಿ ಎಷ್ಟೊಂದು ಜನಸಾಗರ ಸೇರಿದೆ. ಆಮೇಲೆ ಆ ಕಡೆ ನೋಡಿ, ಆ ಕಡೆ ಬೆಳಕು, ಎಡಗಡೆ ಬೆಳಕು ಜಾಸ್ತಿ ಇದೆ. ಬೆಳಕು ಯಾಕೆ ಬೆಳಕು ಜಾಸ್ತಿ ಇದೆ ಅಂತಂದರೆ ಹೆಣ್ಮಕ್ಳು ಭಾಳ ಇದ್ದಾರೆ, ಅದಕ್ಕಾಗಿ ಬೆಳಕು ಜಾಸ್ತಿ. ಅಂದರೆ ಇಷ್ಟೊಂದು ಒಂದು ಸಂಖ್ಯೆಯಲ್ಲಿ ಹೆಣ್ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಿದ್ದು ಕೂಡ ಒಂದು ಬಹಳ ದೊಡ್ಡ ಒಂದು ಅಭಿಮಾನದ ಸಂಗತಿ ಅಂತ ಅನಿಸ್ತಾ ಇದೆ. ಒಂದು ಮಾತಿದೆ, ಏನು, ನೆಲದಾಗ ಗಿಡ ಚೆಲುವ, ನೆಲದಾಗ ಗಿಡ ಚೆಲುವ, ಮಾವಿನ ಗಿಡ ಚೆಲುವ. ನಾನು ಬೇವಿನ ಗಿಡನೂ ಚೆಲುವ ಅಂತ ಬಿಡಿ. ನೆಲದಾಗ ಗಿಡ ಚೆಲುವ, ಮಾವಿನ ಗಿಡ ಚೆಲುವ, ಹಕ್ಕಿ ಪಕ್ಕ್ಯಾಗ ಗಿಣಿ ಚೆಲುವ, ಮ್ಯಾಲಿನ ಚಿಕ್ಕ್ಯಾಗ ಚೆಲುವ ಚಂದ್ರಾಮ. ಅಂದ್ರೆ ಮ್ಯಾಲಿನ ಚಿಕ್ಕಿಯೊಳಗೆ ಯಾವಾಗಲೂ ಚಂದ್ರಾಮ ಚಂದ ಕಾಣ್ತಾನೆ. ಅಂದ್ರೆ ಚಂದ್ರಾಮ ಹೆಂಗೆ ಎದ್ದು ಕಾಣ್ತಾನ ಅಂತ ಒಂದು ಈ ಚಂದ್ರಾಮ ಅಂದ್ರೆ ಅಂತ ಒಂದು ಊರು, ಈ ಬಂಗಾರದ ಮನಸ್ಸುಗಳುಳ್ಳ ಊರು ಬನಹಟ್ಟಿ. ಈ ಬನಹಟ್ಟಿ ಅಂತ ಅನ್ನೋದು ಬಹಳ ಯಾವಾಗಲೂ ಕಲಾವಿದರ ಅಂದರೆ ಸಾಹಸಿಗರ ಮತ್ತು ಈ ಸೌಂದರ್ಯ ಪ್ರಜ್ಞೆಯ ಒಂದು ಪರಿಶ್ರಮದ ಒಂದು ಸಂಕೇತ ಯಾವಾಗಲೂ ಬನಹಟ್ಟಿ, ರಬಕವಿ ಈ ಎಲ್ಲ ಊರುಗಳಿದಾವಲ್ಲ, ಅಂದರೆ ನಮ್ಮ ಈ ಪ್ರಾದೇಶಿಕ ವೈಶಿಷ್ಟ್ಯತೆ ಏನಿದೆ ಈ ಜಗತ್ತಿನಲ್ಲಿ, ಈ ಪ್ರಾದೇಶಿಕ ವಿಶಿಷ್ಟತೆಯನ್ನು ನಮ್ಮ ಈ ಪ್ರದೇಶದ ಏನು ಇಂಥ ಇದರ ವಿಶೇಷತೆ ಏನು, ಈ ನೆಲ ಯಾಕೆ ಶ್ರೀಮಂತ, ಈ ನೆಲ ಯಾಕೆ ಎಷ್ಟೆಲ್ಲ ಕಲೆಗೆ ಗೌರವವನ್ನು ಕೊಟ್ಟಿದೆ, ಎಷ್ಟೆಲ್ಲ ಕಲಾವಿದರು ಲೇಖಕರು ಈ ನೆಲದಲ್ಲಿ ಹುಟ್ಟಿದ್ದಾರೆ ಮತ್ತು ಇಡೀ ನಾಡನ್ನು ಅವರೆಲ್ಲ ಬೆಳಗಿದ್ದಾರೆ ಅಂತ ಅನ್ನುವಂಥ ಮಾತನ್ನು ಅದಕ್ಕೆ ಸಾಕ್ಷಿ ಇಂಥ ಊರುಗಳು. ಹಾಗಾಗಿ ಆ ಒಂದು ಊರಿಗೆ, ಈ ಬನಹಟ್ಟಿ ಅಂತ ಊರಿಗೆ, ಈ ಒಂದು ಬಗಿ ಯಲ್ಲಟ್ಟಿ ಇರ್ಬೋದು, ಧುನಿ ಬೆಳಗಲಿ ಇರ್ಬೋದು, ನಮ್ಮ ಸಹಜ ನಾಗಲೋಟಿ ಮಠ ಇರ್ಬೋದು, ಈ ಥರ ಅನೇಕರ ಊರು, ಅಂಥ ಊರಿಗೆ ನನಗೆ ಬಂದದ್ದಕ್ಕೆ ಇವತ್ತು ಬಹಳ ಧನ್ಯತೆಯನ್ನು ನಾನು ಅನುಭವಿಸ್ತಾ ಇದ್ದೇನೆ. ಮಧುರ್ ಚಂದ್ರ ಒಂದು ಮಾತಿದೆ ನೋಡಿ, ಈ ಭಾಗದ ಒಂದು ದೊಡ್ಡ ಅನುಭಾವಿ ಕವಿ ಅವರು, ಬಣ್ಣದ ಹಣ್ಣುಗಳ ತಿಂದು ತೇಗಲಬಹುದೇ, ಬಣ್ಣದ ಹಣ್ಣುಗಳ ತಿಂದು ತೇಗಲಬಹುದೇ, ಚಿತ್ರದ ಮಲ್ಲಿಗೆಯ ಮೂಸಬಹುದೇ. ಅಂದ್ರೆ ಬರೇ ಚಿತ್ರದಾಗಿನ ಹಣ್ಣಾಗಲಿ ಚಿತ್ರದಾಗಿನ ಹೂವಾಗಲಿ ಕೊಂಡ್ಕೊಳ್ಳೋಕೆ ಅದನ್ನ ವಾಸನೆ ಹಿಡಿಯಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಯಾವಾಗಲೂ ಆ ನೆಲಕ್ಕೆ ಬರಬೇಕು, ಅಂದ್ರೆ ಅಲ್ಲಿನ ಅನುಭವಿಸ್ಬೇಕು, ಆವಾಗ ಮಾತ್ರ ಒಂದು ಸಾರ್ಥಕ ಭಾವ ಅಂತ ಅನ್ಸುತ್ತೆ. ಬಣ್ಣದ ಹಣ್ಣುಗಳ ತಿಂದು ತೇಗಲಬಹುದೇ, ಚಿತ್ರದ ಮಲ್ಲಿಗೆಯ ಮೂಸಬಹುದೇ, ಆಮೇಲೆ ಮಣ್ಣ ಗೊಂಬೆಯ ಮೆಚ್ಚಿ ಮಾತನಾಡಿಸಬಹುದೇ. ಯಾರಾದರೂ ಒಂದು ಗೊಂಬೆಯನ್ನು ಮಾತಾಡ್ಸಕ್ಕೆ ಸಾಧ್ಯತೆ ಏನು ಅಂದರೆ ನಿರ್ಜೀವವಾಗಿರ್ತಕ್ಕಂಥ ಗೊಂಬೆಯನ್ನು ಮಾತಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥ ಒಂದು ಸಜೀವವಾದ ಗೊಂಬೆಯನ್ನು ಅಂದರೆ ಜೀವ ಚೈತನ್ಯವನ್ನು, ಇಂಥ ಒಂದು ಜೀವ ಚೈತನ್ಯದ ಒಂದು ನಾಡಿಗೆ, ಅಂಥ ಒಂದು ನಾಡಿನಲ್ಲಿ ಉದಯಿಸಿದಂಥ ಒಂದು ನಕ್ಷತ್ರ ಬಿ.ಎ. ಬಾಗಲಕೋಟೆ ಅವರು. ಈ ದೇವೇಂದ್ರಪ್ಪ ಬಾಗಲಕೋಟ್, ದೇವೇಂದ್ರ ಅಂದ್ರೆ ಇಂದ್ರ ಅವರೇ. ಇವತ್ತಿನ ಈ ಸಭೆಗೆ ದೇವೇಂದ್ರಪ್ಪ ಬಾಗಲಕೋಟ್ ಅನ್ನೋರು ಇಂದ್ರ, ಅವರೇ ಸಭೆಯ ಅಧ್ಯಕ್ಷರು. ಅಂದರೆ ಅವರ ಅಪ್ಪಣೆ ಮೇರೆಗೆ, ಅಂದರೆ ಆ ಸರ್ವಾಧ್ಯಕ್ಷತೆಯ ಈ ತಾಲೂಕಾ ಅಧ್ಯಕ್ಷತೆಯ ಒಂದು ಸರ್ವಾಧ್ಯಕ್ಷತೆ ಏನಿದೆಯಲ್ಲ, ಆ ಒಂದು ಈ ದೇವೇಂದ್ರ ಅವರು ಇಂದ್ರ ಚಂದ್ರ ಅವರು ಚಂದ್ರಪ್ರಭಾ ಅಂತ ಅವ್ರ ಮಗಳಿದ್ದಾಳೆ. ಆಮೇಲೆ ಅಂದರೆ ಉಮಾ ಅಂತ ಕೂಡ ಅವ್ರ ಮಕ್ಕಳಿದ್ದಾರೆ. ನಮ್ಮ ಅನೇಕ ಕಾರ್ಯಕ್ರಮಗಳಲ್ಲಿ ಅವರ ಮಕ್ಕಳನ್ನು ಕೂಡ ಅವರ ಪ್ರತಿಭೆಯನ್ನು ಕೂಡ ನಾವೆಲ್ಲ ಕಂಡಿದ್ದೀವಿ.